ವಿಜಯಪುರದಲ್ಲಿ ರಾಯಣ್ಣ ಬ್ರಿಗೇಡ್.
ನನಗೇನು ಪೂರ ಐಡಿಯಾ ಇಲ್ಲ. ಬಿಜಾಪುರ ಬಾಗಲಕೋಟೆ ಇರೋರು ಒಂದಿಷ್ಟು ಜನ ಸೇರ್ತಾರೆ ಅಂತ ನೀವು ಇರಬೇಕು ಅಂದರು. ಯಾಕಪ್ಪ ಅಂದ್ರು ಕೇಳ್ತಿಲ್ಲ ಅವರು, ಇರಬೇಕು ಅಂತ ನಾನು ಹೋಗ್ತಾ ಇದ್ದೀನಿ. ಈ ಎರಡು ಜಿಲ್ಲೆಯವರು ಅಖಂಡ.
ಸರ್, ಈಗ ತಮ್ಮದು ಮುಂದಿನ ರಾಜಕೀಯ ನಡೆ ಏನು ಸರ್? ಈಗ ಬಿಜೆಪಿ
ನೀವು ರಾಜಕೀಯದಿಂದಲೇ ಸಮಾಜ ಸೇವೆ ಮಾಡ್ತಿದ್ದೀರಾ? ಹಾಗೇನಿಲ್ಲಲ್ಲ. ನಾನು ರಾಜಕಾರಣ ಮಾಡಿಕೊಂಡೇ ಸಮಾಜ ಸೇವೆ ಮಾಡ್ತೀನಿ, ಸಾಯೋ ತನಕನೂ ರಾಜಕಾರಣ ಮಾಡಿಕೊಂಡೇ ಇರ್ತೀನಿ. ಸಮಾಜ ಸೇವೆಗೂ ರಾಜಕಾರಣಕ್ಕೂ ಏನೂ ಅರ್ಥಾತ್ ಸಂಬಂಧ ಇಲ್ಲ. ರಾಜಕಾರಣ ಒಂದು ಸಮಾಜ ಸೇವೆ ಒಂದು ಅಂಗ, ಅದು ಮಾಡ್ಕೊಂಡು ಹೋಗ್ತೀನಿ. ಮತ್ತು ಸತ್ತರೂ ಕೂಡ ನಾನು BJP ಧ್ವಜ ಮೈಮೇಲೆ ಹಾಕ್ಕೊಂಡೇ ಸಾಯ್ತೀನಿ ವಿನಃ ನಾನು BJPಯಿಂದ ಹೊರಗಿರೋನಲ್ಲ. BJPನಲ್ಲಿ ಶುದ್ಧೀಕರಣ ಆಗಬೇಕು ಅನ್ನೋದೊಂದು ಆಸೆ, ನಾನೊಬ್ಬಂದೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಅನೇಕ ನಾಯಕರುಗಳಿಗೆ ಆಸೆ ಇದೆ. ಅದು ಅನೇಕರು ಬಹಿರಂಗವಾಗಿ ಹೇಳ್ಕೊಂಡಿಲ್ಲ. ನಾನು ಪ್ರಾರಂಭ ಶುರು ಮಾಡಿದೆ, ನಾನು ಶುರು ಮಾಡ್ತಿದ್ದಂಗೆ ಅದಾದ ನಂತರ ಈಗ ಯತ್ನಾಳು, ಅರವಿಂದ್ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ 12 ಜನ ಮಾಡಿದ್ದು ನೀವು ನೋಡಿದ್ದೀರಿ. ಅವ್ರು ಇನ್ನೂ ದೊಡ್ಡ ಸಭೆ ಕರಿಬೇಕು ಅಂತಿದ್ರು. ಅಂದರೆ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಅಸಮಾಧಾನ, ಅತೃಪ್ತಿ ಇದೆ, ಶುದ್ಧೀಕರಣ ಆಗಬೇಕು. 40 ಜನ ಕರೆಸಿದ್ರು ಅಂತ ಕೇಳಿದೆ ನಾನು ಮೊನ್ನೆ ಸಭೆಗೆ. 37 ಜನ ನಮ್ಮ ರಾಜ್ಯಾಧ್ಯಕ್ಷ ಸರಿ ಇಲ್ಲ ಅಂತ ಮಾತಾಡ್ಬೇಕಾದ್ರೆ ಬಾಯಿ ಮುಚ್ಕೊಂಡು ಕೂತಿರ್ಬೇಕಾದ್ರೆ ಲೆಕ್ಕ ಹಾಕಿ ಶುದ್ಧೀಕರಣ ಆಗಬೇಕು ಬೇಡ. ನಾನು ಶುರು ಮಾಡಿದಂಥ ಸಂದರ್ಭದಲ್ಲಿ ಎಲ್ಲರೂ ನಂಗೆ ಫೋನ್ ಮಾಡಿದ್ರು, ಇಲ್ಲ ನೀವು ಇಟ್ಟರೆ ಹೆಜ್ಜೆ ಸರಿ ಇದೆ, ಹಿಂದೆ ಸರ್ಕೋಬೇಡಿ. ನಾನು ಚುನಾವಣೆ ಸೋತೆ. ಚುನಾವಣೆ ಸೋತಿದ್ದು ಯಡಿಯೂರಪ್ಪನ ಮಗ ರಾಘವೇಂದ್ರನ ಕೆಳಗ ಎದುರಿಗೆಲ್ಲ, ನರೇಂದ್ರ ಮೋದಿ. ಈ ರಾಜ್ಯದ ಜನ, ಈ ದೇಶದ ಜನ, ಶಿವಮೊಗ್ಗ ಜನ ಮೋದಿಗೆ ಓಟ್ ಕೊಟ್ಟರು, ರಾಘವೇಂದ್ರಂಗೆಲ್ಲ. ಮೋದಿನ BJP flag ಬಿಟ್ಟು ಹೊರಗೆ ಬರಲಿ ನೋಡೋಣ ಯಡಿಯೂರಪ್ಪ ಅವ್ರ ಮಕ್ಕಳು ಹಿಂದೆ ಬಂದಿದ್ರು ಒಂದ್ಸರಿ KGP ಕಟ್ಕೊಂಡು ಏನಾಯಿತು? ಅದಕ್ಕೆ ನಾನು ಹೇಳ್ತಾ ಇರೋದು, ರಾಜಕಾರಣ ನಾನು ಮಾಡೋಣ, ರಾಜಕಾರಣ ಬಿಡಲ್ಲ. ನನಗೆ ಅಖಿಲೇಶ್ ಯಾದವ್ ಫೋನ್ ಮಾಡಿದ್ರು, ಅವ್ರ PA phone ಮಾಡ್ರು, ಅಖಿಲೇಶ್ ಯಾದವ್ ನಾನು ಕಂಟೆಸ್ಟ್ ಮಾಡೋಂಥ ಸಂದರ್ಭದಲ್ಲಿ ಫೋನ್ ಮಾಡಬೇಡಿ ಅಂತ ಹೇಳಿದೆ ನಾನು. ಕಾಂಗ್ರೆಸ್ ನಾಯಕರುಗಳು ಫೋನ್ ಮಾಡಿದರು. ಕುತ್ತಿಗೆ ಕೊಯ್ದರೂ ಕೂಡ BJP ಬಿಟ್ಟು ಹೊರಗಡೆ ಹೋಗಲ್ಲ, ಸಾಯ ತನಕ ಈ ಪಾರ್ಟಿನೇ. ಶುದ್ಧೀಕರಣ ಆಗಬೇಕು, ನನಗೆ ಭಾಳ ಜನದ ಆಸೆ ಇದೆ. ಮೊದಲನೇ ಹೆಜ್ಜೆ ಇಟ್ಟಿದ್ದೀನಿ ನಾನು, ಇದು ಯಶಸ್ವಿ ಆಗುತ್ತೆ ಅಂತ ನಂಬಿಕೆಯಲ್ಲಿದೆ.
ತಮ್ಮನ್ನು ಆಹ್ವಾನಿಸುವಂಥದ್ದು ಏನಾದರೂ ಇದೆಯಾ?
ಕರೀತಾ ಇದ್ದಾರೆ, ನಾನು ಅದು ಚರ್ಚೆ ಆಗಬೇಕು ಅಂತ ಹೇಳ್ತಾ ಇದ್ದೀನಿ. BJPಗೆ ಹೋದ ತಕ್ಷಣ MLAನೋ MPನೋ ಆಗಿಬಿಟ್ರೆ ಇಷ್ಟು ದಿನ ಇಷ್ಟು ಹೋರಾಟ ಮಾಡಿದ್ದು ಲಾಭ ಏನು? ಒಂದು ಆಸೆಗೊಂದು ಅದು ಸ್ಥಾನಕ್ಕೋಸ್ಕರ ಮಾಡಿದ ಫೈಟ್ ಅಲ್ಲ ಇದು. ಇಡೀ ರಾಜ್ಯ ಮೋದಿ ಹೇಳಿದ್ದೇನು, ಕುಟುಂಬದಿಂದ ಮುಕ್ತ ಆಗಬೇಕು. ಕರ್ನಾಟಕ ಭಾರತದಲ್ಲಿದೆ ತಾನೆ, ಮೋದಿ ಅಪೇಕ್ಷೆ ಕರ್ನಾಟಕದಲ್ಲಿ ಆಗಕ್ಕೆ ಆಗಬೇಕು ಅನ್ನೋಂಥ ಅವ್ರ ಅಪೇಕ್ಷೆ ಪಟ್ಟಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರು, ರಾಘವೇಂದ್ರ ಅವರು, ವಿಜೇಂದ್ರ ಅವರು ಇದನ್ನ ಅರ್ಥ ಮಾಡ್ಕೋಬೇಕು ತಾನೆ. ಇವರೇ ಕೇಂದ್ರ ಚುನಾವಣಾ ಸಮಿತಿ ಸದಸ್ಯರು, ಇವರೇ MP, ಇವರೇ MLA, ಇವರೇ ರಾಜ್ಯಾಧ್ಯಕ್ಷರು. ಇದನ್ನು ಮೋದಿ ಒಪ್ತಾರಾ? ಮೋದಿ ಸಮಾಧಾನ ಇದೆಯಾ?
ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ರಾಜಕೀಯ ನಡೆ ಅಂದ ತಕ್ಷಣ ಬರೀ MLAನೋ MPನೋ ಒಂದು MLA ಮಂತ್ರಿನೋ ಆಗಬೇಕು ಅಂತ ಇವೆಲ್ಲ ಆಗ್ಬಿಟ್ಟಿದ್ದೀನಿ ನಾನು. ಆದರೆ ಆ ಪಕ್ಷದ ಋಣ ತೀರಿಸ್ಬೇಕು ಅನ್ನೋದಾದರೆ ಇದು ಶುದ್ಧೀಕರಣ ಆಗಬೇಕು ಅಂತ ನಾನು ಹೊರಟಿದ್ದೀನಿ. ಈ ರೀತಿ ಸಾವಿರಾರು ಜನದ.
ವಿಜಯಪುರ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಪ್ಪಾಜಿ ಮೋಟಾರ್ಸ್ ಅವರಿಂದ ಎಲ್ಲ ತರಹದ ಹಳೆಯ ವಾಹನಗಳು ಸಿಗುತ್ತಿವೆ, ಅದು ಅತಿ ಕಡಿಮೆ ಬೆಲೆಯಲ್ಲಿ. ಅಪ್ಪಾಜಿ ಮೋಟಾರ್ಸ್ ಅವರಿಂದ ಪ್ರತಿ ರವಿವಾರ ಧಮಾಕ ಹಳೆ ವಾಹನ ಸೇಲ್. ಇಲ್ಲಿ Innova, Safari, Creta, XV, Tata Vista, Indica, lorry, JCB, motorcycle, crane ಸಹ ಇಲ್ಲಿ ಲಭ್ಯವಿರುತ್ತದೆ. ಎಲ್ಲ ವಾಹನಗಳನ್ನು ಖರೀದಿಸಲು ಒಮ್ಮೆ ಭೇಟಿ ನೀಡಿ. ವಿಳಾಸ: ಮನಗೂಳಿ ರೋಡ್, ಕಿಯಾ ಶೋರೂಮ್ ಎದುರುಗಡೆ, Vijayapura. Mobile number 9686861796. Samruddhi health care charitable ಫೌಂಡೇಶನ್ನ ಸಮೃದ್ಧಿ ಹೆಲ್ತ್ ಕೇರ್ ಪ್ರೊವೈಡರ್ಸ್, ವಿಜಯಪುರ. ತಮ್ಮ ಮನೆಯಲ್ಲಿರುವ ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿಯ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸಲು, ಆರೈಕೆ ಮಾಡಲು, ವೈಯಕ್ತಿಕ ಕಾಳಜಿ ವಹಿಸಲು ಮಹಿಳಾ ಮತ್ತು ಪುರುಷ ಸಿಬ್ಬಂದಿಯನ್ನ ಪೂರೈಸಲಾಗುವುದು. ಅನಾರೋಗ್ಯದಿಂದ ಇರುವ ವ್ಯಕ್ತಿಗೆ ಮನೆಯಲ್ಲಿ ಅವಶ್ಯವಿರುವ ಉಪಕರಣಗಳನ್ನು ಬಾಡಿಗೆಯಿಂದ ಕೊಡಲಾಗುವುದು. 24/7 ಗಂಟೆ ಈ ಸೇವೆಗಳು ನಿಮ್ಮ ಮನೆಯ ಬಾಗಿಲಿಗೆ. ವೃದ್ಧಾಪ್ಯ ಆರೈಕೆ ಮಾಡುವ ಸಿಬ್ಬಂದಿಯನ್ನ ಕೂಡ ಒದಗಿಸಲಾಗುವುದು. ಸೂಚನೆ: ವೈದ್ಯರ ಸಲಹೆಯ ಮೇರೆಗೆ ನರ್ಸಿಂಗ್ ಸೇವೆಯನ್ನು ಕೂಡ ಒದಗಿಸಲಾಗುವುದು. ಈ ಎಲ್ಲ ಸೇವೆಗಳಿಗಾಗಿ ಸಂಪರ್ಕಿಸಿ Samruddhi health care providers, mobile number 9632880666 ಮತ್ತು 9632458502.